Photo just. ಹಾಂ.
ಫೋಟೋ
ಅದು ನಿಮಗೆ ಫೋಟೋ ನಮ್ಮ ಗ್ರೂಪ್ ಇದ್ದಾರೆ.
ಸಾರ್ವಜನಿಕರು ಎಲ್ಲ ಜಾತ್ರೆಗೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಅಥವಾ ಯಾವುದೋ ಕಾರ್ಯಕ್ರಮಕ್ಕೆ ಹೋದಾಗ ತಮ್ಮ ಬ್ಯಾಗಲ್ಲಿ ಇಟ್ಕೊಂಡಿರ್ತಕ್ಕಂಥ ಮೊಬೈಲ್ಗಳನ್ನು ಕಳೆದುಕೊಂಡು ಹೋಗುವಂಥ ಸಾಧ್ಯತೆಗಳು ಸಾಕಷ್ಟಿದೆ. ಹಾಗೆ ಕಳೆದುಕೊಂಡ ನಂತರ ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ. ಆ ಕಳೆದುಕೊಂಡ ಮೊಬೈಲನ್ನು ಇ ಲಾಸ್ಟ್ ಅಂತ KSP data ಇದರಲ್ಲಿ ಒಂದು ಆ್ಯಪಲ್ಲಿ ಇ ಲಾಸ್ಟ್ ಅಂತ ಒಂದು ಇದೆ, ಆಪ್ಷನ್ ಇದೆ. ಅದರಲ್ಲಿ ಹೋಗಿ ತಾವು ಕಳೆದುಕೊಂಡ ಮೊಬೈಲ್ ಬಗ್ಗೆ ಒಂದು ಡೀಟೇಲ್ಸ್ ಕೊಟ್ಟರೆ ಒಂದು ನಂಬರ್ ಬರ್ತದೆ. ಆ ನಂಬರನ್ನು ಸಿಇಐಆರ್ ಅಂತ ಒಂದು ಪೋರ್ಟಲ್ ಇದೆ. ಆ ಪೋರ್ಟಲ್ನಲ್ಲಿ ನೀವು ನಿಮ್ಮ ಕಳೆದುಕೊಂಡಂಥ ಮೊಬೈಲಿನ ವಿವರಗಳನ್ನು ಮತ್ತು ನಿಮ್ಮ ವಿಳಾಸವನ್ನು ನಮೂದು ಮಾಡಿದ್ದಲ್ಲಿ ಅದು ಸಂಬಂಧಪಟ್ಟ ಪೊಲೀಸ್ ಠಾಣೆ ಲಾಗಿನ್ಗೆ ಹೋಗ್ತದೆ. ಆ ಪೊಲೀಸ್ ಠಾಣೆಯ ಅಧಿಕಾರಿಗಳು ಕಳೆದುಕೊಂಡಂಥ ಮೊಬೈಲಿನ ವಿವರಗಳನ್ನು ಪಡೆದುಕೊಂಡು ಮತ್ತು ಅದರಲ್ಲಿ ಇರ್ತಕ್ಕಂಥ ಸಿಮ್ಮಿನ ವಿವರವನ್ನು ಪಡೆದುಕೊಂಡು ಅದು ಎಲ್ಲಿದೆ, ಎಲ್ಲಿ ವರ್ಕ್ ಮಾಡ್ತಿದೆ, ಯಾರು ವರ್ಕ್ ಅದನ್ನು ಬಳಸ್ತಾ ಇದ್ದಾರೆ, ಅದ್ರ ಬಗ್ಗೆ ಪತ್ತೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ತಾಂತ್ರಿಕ ತಂಡ ಮತ್ತು ಅವರ ಸಿಬ್ಬಂದಿಗಳ ಒಂದು ಸಹಾಯದಿಂದ. ಆ ನಂತರ ಕೊನೆಗೆ ಅಲ್ಲಿ ಬಳಸ್ತಾ ಇರ್ತಕ್ಕಂಥ ವ್ಯಕ್ತಿ ಪತ್ತೆ ಮಾಡಿ ಆ ಮೊಬೈಲನ್ನು ವಾಪಸ್ಸು ಪಡೆದುಕೊಂಡು ಸಂಬಂಧಪಟ್ಟವರಿಗೆ ಕೊಡ್ತಕ್ಕಂಥ ಒಂದು ಪ್ರೊಸೀಜರ್ ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ 2 ತಿಂಗಳ ಹಿಂದೆ ನಗರ ಠಾಣೆಯವರು ಒಂದು 35, 40 ಮೊಬೈಲ್ಗಳನ್ನು ವಾಪಸ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಈ ದಿವಸ 27 ಮೊಬೈಲ್ಗಳನ್ನು ಅವ್ರು ಪತ್ತೆ ಮಾಡಿದ್ದಾರೆ. ಪತ್ತೆ ಮಾಡಿ ಸಂಬಂಧಪಟ್ಟ ಮಾಲೀಕರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಇದೊಂದು ಕಾರ್ಯಕ್ರಮ. ಹಾಗಾಗಿ ಸಾರ್ವಜನಿಕರು ಮೊಬೈಲ್ಗಳನ್ನು ಕಳೆದುಕೊಂಡಲ್ಲಿ ಆತಂಕ ಪಡದೆ ಈ ಒಂದು ತಾಂತ್ರಿಕ ವಿಧಾನವನ್ನು ಬಳಸಿಕೊಂಡು ಅದರಲ್ಲಿ ತಮ್ಮ ವಿವರಗಳನ್ನು ನಮೂದು ಮಾಡಿದಲ್ಲಿ ಮತ್ತೆ ನಿಮಗೆ ಸಿಗುವ ಎಲ್ಲ ಸಾಧ್ಯತೆ ಇದೆ. ದಯವಿಟ್ಟು ಎಲ್ಲರೂ ಇದನ್ನು ಅರಿತುಕೊಂಡು ಇದರ ಸದುಪಯೋಗ ಪಡೆದುಕೊಳ್ಬೇಕಂತ ಕೇಳ್ಕೊಳ್ತೀನಿ. ಧನ್ಯವಾದ.